Hi friends, welcome back my YouTube channel. ನಿಮ್ಮ ಹಳ್ಳಿ ಹುಡುಗಿ Ramya Santhosh. ಹಾಗಲಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ, ಹಾಗೆ ತೋರಿಸ್ತೀನಿ. ಫಸ್ಟಿಗೆ ಜಾರಿಗೆ ಕಾಯಿ ಹಾಕ್ಕೊಳ್ಳೋಣ. ಫಸ್ಟು ಖಾರ ರುಬ್ಕೊಬಿಟ್ರೆ ಬೇಗ ಆಗಿಬಿಡುತ್ತೆ ಸಾಂಬಾರು. ಇದಕ್ಕೆ ಒಂದು 2 ಸ್ಪೂನು ಖಾರದ ಪುಡಿ, ನಾವು ಮನೇಲೇ ಮಾಡಿರೋ ಖಾರದ ಪುಡಿ ಹಾಕ್ತಾಯಿರೋದು. ಇದಕ್ಕೆ ಮಟನ್ ಸಾಂಬಾರು ಪುಡಿ ಹಾಕಬೇಕು. 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು. ಬನ್ನಿ ಇವಾಗ ಜಾರು ಮಾಡ್ಕೊಳ್ಳೋಣ, ರುಬ್ಕೊಳ್ಳೋಣ. ಹಾಗಲಕಾಯಿ ಸಾಂಬಾರಿಗೆ ಏನೇನು ಬೇಕು ಅಂತ ತೋರಿಸ್ತೀನಿ. ಹಾಗಲಕಾಯಿ ಫಸ್ಟು ಒಂದೊಂದು ಈರುಳ್ಳಿ, ಹುಣಸೆ ರಸ, ಹಾಗೆ ರುಬ್ಕೊಂಡಿರೋ ಖಾರ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ಸ್ಟವ್ ಆನ್ ಮಾಡಿ ಬರೀ ಹಾಗಲಕಾಯಿನೇ ಹುರ್ಕೊಳ್ಬೇಕು ಫ್ರೆಂಡ್ಸ್. ಹಾಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದರಲ್ಲಿ ಕೈ ಅಂಶ ಉರಿತಾ ಉರಿತಾ ಸುವಾಸನೆ ಬಂದುಬಿಡುತ್ತೆ. ಕೈ ಅಂಶ ಸ್ವಲ್ಪ ಎಷ್ಟು ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಸಾಂಬಾರು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಸಾಂಬಾರಂತೂ ಕೈ ಅಂಶ ಇದೆ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ ಸಾಂಬಾರು. ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹಾಗಲಕಾಯಿ ಸಾಂಬಾರು, ಪಲ್ಯ, ಗೊಜ್ಜು ಎಲ್ಲ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಈಗ ಮತ್ತೆ ಹಾಕೋತಾ ಇದ್ದೀನಿ ನೋಡಿ. ಈಗ ಮತ್ತೆ ಬೋಸೆ ಇಡ್ತಾಯಿದ್ದೀನಿ. ಚೆನ್ನಾಗಿ ಹುರ್ಕೊಂಡಿರಬೇಕು. ಮತ್ತೆ ಆನ್ ಮಾಡಿ ಒಂದು ಬೋಸೆ ಇಡ್ತಾಯಿದ್ದೀನಿ. ಹಳ್ಳಿ ಸೈಡೆಲ್ಲ ಬೋಸೆ ಅಂತಲೇ ಕರೆಯೋದು ಆಲ್ಮೋಸ್ಟು. ನೀರಿನಂಶ ಏನಾದ್ರು ಇದ್ದರೆ ಪಾತ್ರೆಯಲ್ಲಿ ಹೋಗುತ್ತೆ, ಅದು ಕಾಯಬೇಕು ಪಾತ್ರೆ ಸ್ವಲ್ಪ. ನೋಡಿ ಕಾದಿದೆಯಾ ಇಲ್ವಾ ಅಂತ ಈಗ ಒಂದು ಸಲ ಕೈ ಇಟ್ಕೊಂಡು ಕಾವು ಬರುತ್ತಾ ಅಂತ ನೋಡ್ಕೊಳ್ತಿದ್ದೀನಿ. ಈಗ 2 ಸ್ಪೂನ್ ಆಗೋಷ್ಟು ಎಣ್ಣೆ ಬಿಡಬೇಕು. ನಾನು ಅಳತೆ ಏನು ಮಾಡಲ್ಲ, ಹಾಗೆ ಕಣ್ಣಳತಲ್ಲೇ ಗೊತ್ತಾಗುತ್ತೆ ಇಷ್ಟು ಹಾಕಬೇಕು ಅಂದ್ಕೊಂಡು. ಈಗ ಈರುಳ್ಳಿ ಹೆಚ್ಚಿದ್ದೀವಲ್ಲ ಅದನ್ನು ಹಾಕಬೇಕು. ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ ಎಣ್ಣೆ ಕಾದಿದೆ, ಚಟಪಟ ಚಟಪಟ ಅಂತ ಅಂತಿದೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರಂತೂ, ಮಕ್ಕಳಿಗೆಲ್ಲ ತಿನ್ನಿಸ್ಬೋದು ಆರಾಮಾಗಿ. ಈಗ ಹುರ್ಕೊಂಡಿದ್ದೀನಲ್ಲ, ಮತ್ತೊಂದು ಸಲ ಹಾಕ್ಕೊಂಡು ಹುರ್ಕೊಳ್ಬೇಕು.
ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ ಫ್ರೆಂಡ್ಸ್. ಅದರಲ್ಲೂ ಮುದ್ದೆಗೆ ಅನ್ನದ ಜೊತೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಲಕಾಯಿ ಸಾಂಬಾರು ಇಷ್ಟೊಂದು ಚೆನ್ನಾಗಿದೆಯಾ ಮತ್ತು ಕಹಿ ಅಂಶನೂ ಅಷ್ಟಾಗಿರಲ್ಲ, ತಿನ್ಬೋದು ಹಾಗೇ ಸಾಂಬಾರಲ್ಲಿ. ಅಷ್ಟು ಸೂಪರಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ನಾನು ಹುಣಸೆ ರಸನ ಹಾಕ್ಕೊಳ್ತಿದ್ದೀನಿ ನೋಡಿ. ನಿಮಗೆ ಮನೇಲಿ ಎಷ್ಟು ಬೇಕು, ಎಷ್ಟು ಹುಳಿ ಅಂಶ ಮನೆಯಲ್ಲಿ ಉಪ್ಪು ಖಾರ ತಿಂತಾರೆ ಅಂದ್ಕೊಂಡು ನೀವು ನೋಡಿಕೊಂಡು ಹಾಕೊಳ್ಳಿ. ಇವಾಗ ರುಬ್ಬಿರುವಂಥ ಖಾರ ಮಸಾಲೆ ಹಾಕ್ತಿದ್ದೀನಿ. ರುಬ್ಕೊಂಡಿದ್ದೀನಲ್ಲ ಅದನ್ನು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ತಿಂತಾಯಿದ್ರಂತೂ ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಅನಿಸುತ್ತೆ. ನೀವು ಒಂದಿನಕ್ಕಾಗಷ್ಟು ಮಾಡ್ಕೊಂಡಿದ್ರು ಅಕಸ್ಮಾತ್ ಒನ್ ಟೈಮ್ ತಿನ್ನಬೇಕು, ಇದು ಕಹಿ ಅಂಶ ಇರುತ್ತೆ ಅಂದರೆ ನೀವು ಬೇರೆ ಸಾಂಬಾರು ಮಾಡೋದೇ ಇಲ್ಲ, ಆಲ್ಮೋಸ್ಟ್ ಇದೇ ಸಾಂಬಾರಲ್ಲಿ ಮಾಡ್ಕೊಂಡು ತಿಂತೀರ. ಅಷ್ಟು ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೆಲ್ಲ ಒಳ್ಳೆಯದು. ಇದನ್ನು ಬೇಯಕ್ಕೆ ಬಿಡೋಣ ಬನ್ನಿ. ಸ್ವಲ್ಪ ಸಾಲ್ಟ್ ಹಾಕ್ತಿದ್ದೀನಿ, ನಮಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಬೇಯಕ್ಕೆ ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಉಬ್ಬು ಬರ್ತಾಯಿದೆ, ಬೇಯ್ತಾ ಇದೆ ಫ್ರೆಂಡ್ಸ್ ಸಾಂಬಾರು. ಅದು ಬೇಯಕ್ಕೆ ಬಿಡಬೇಕು ಫ್ರೆಂಡ್ಸ್, ಮೀಡಿಯಮ್ ಫ್ಲೇವರ್ ಮೀಡಿಯಮ್ ಉರಿಯಲ್ಲಿ. ನೋಡಿ, ಆಲ್ಮೋಸ್ಟ್ ಬೆಂದಿದೆ. ಇವಾಗ ಅನ್ನಕ್ಕೆ ಹಾಕೊಂಡು ಸರ್ವ್ ಮಾಡ್ಕೊಂಡು ತೋರಿಸ್ತೀನಿ. ನಾನಂತೂ.